ನೀ ನನ್ನ ಉಸಾಬರಿಗೆ ಬಂದಂದ್ರೆ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ.
ಕಾಗವಾಡದಲ್ಲಿ ಹಾಲಿ ಹಾಗೂ ಮಾಜಿ ಶಾಸಕರ ವಾಕ್ಸಮರ ತಾರಕ್ಕೇರಿದೆ. ನಿನ್ನೆ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ಹಾಲಿ ಶಾಸಕ ರಾಜು ಕಾಗೆ ವಿರುದ್ಧ ಭ್ರಷ್ಟಾಚಾರದ ಆರೋಪ ಹಾಗೂ ಕಳಪೆ ರಾಜಕಾರಣ ಎಂಬ ಮಾತನಾಡಿದ್ರು. ಇಂದು ಹಾಲಿ ಶಾಸಕ ರಾಜು ಕಾಗೆ ತಿರುಗೇಟು ನೀಡಿದ್ದು, ನನ್ನ ಬಗ್ಗೆ ಮಾತನಾಡಲು ಯೋಗ್ಯತೆ ಇಲ್ಲ, ಜನರು ತಮ್ಮನ್ನ ನಿರಾಕರಿಸಿದ್ದಾರೆ. ಬಸವೇಶ್ವರ ಏತ್ ನೀರಾವರಿಯಲ್ಲಿ ಹಲವು ಕಳಪೆ ಮಟ್ಟದ ಕಾಮಗಾರಿ ಹಾಗೂ ತಾಂತ್ರಿಕ ದೋಷಗಳಿವೆ, ನೀವೇ ಕಾರಣ. ರಾಜಕೀಯ ಪಾರದರ್ಶಕವಾಗಿರಲಿ, ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. ನೀನು ನನ್ನ ಬಗ್ಗೆ ಮಾತನಾಡಬೇಡ, ಅಪ್ಪಿತಪ್ಪಿ ಮಾತನಾಡಿದರೆ ನಾನು ನಿಮ್ಮ ಬಟ್ಟೆ ಬಿಚ್ಚುವೆ ಎಂದು ಏಕವಚನದಲ್ಲಿ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ವಿರುದ್ಧ ಆಕ್ರೋಶ ಹೊರಹಾಕಿದರು.
ನೀ ನನ್ನ ಉಸಾಬರಿಗೆ ಬಂದಂದ್ರೆ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ.
ಆದ್ರೆ ಇವಾಗ ನಾವು ನೋಡಿದ್ರ ನಮಗೆ ಸಾಕಷ್ಟು ಜನ ಈಗ ಬರ್ತಾ ಇದ್ದಾರೋ ಸಾಹೇಬ, ನಮ್ಮ ಮ್ಯಾಗ ದೊಡ್ಡ ಒಂದು ದೊಡ್ಡ ತ್ರಾಸ ಆಗ್ಲಾಗ್ತದೆ. ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೋ, ಸುಮ್ಮನೆ ಅಲ್ಲಿ ಎಫ್ I R ಹಾಕ್ತಾರೋ, ಕಚೇರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತಾರೋ, ತ್ರಾಸ ಮಾಡ್ದ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅದು ಗದ್ದಲ ಚಾಲುವಾಗೈತಿ. ಮತ್ತು ಅದು ತಹಶೀಲ್ದಾರ್ ಕಚೇರಿ ಇರಲಿ, ಪೊಲೀಸ್ ಸ್ಟೇಷನ್ಗಳು ಇರಲಿ, ಎಲ್ಲ ಭ್ರಷ್ಟಾಚಾರದ ಒಂದು ಅಡ್ಡೆ ಆಗಿಬಿಡ್ತಾವ. ನಾವು ಇದ್ದಾಗ ಇಷ್ಟು ಚಂದ ನಡೆಸಿದೀವಿ. ಪೊಲೀಸ್ ಸ್ಟೇಷನ್ದಲ್ಲಿ ಅವ್ರು ಕೆಲಸ ಇಲ್ಲಾಗಿತ್ತು. ನಮ್ಮಲ್ಲಿ P S I C P I ಬರ್ಲಾಕ ತಯಾರಾಗಿಲ್ಲ ಅವಾಗ. ಯಾಕಂದ್ರೆ ಅದನ್ನೇ ಮತ್ತೆ ಕಾಗವಾಡದಾಗ ಬಂದು ಮಾಡುವುದೇನು, ಇಲ್ಲಿ ಏನೂ ಸಿಗಂಗಿಲ್ಲ ಅಂತಿದ್ರು. ಆದ್ರೆ ಇವಾಗ ಮಾತ್ರ ನೋಡಿದ್ರ ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗೈತಿ. ಅಲ್ಲಿ ನಮ್ಮಲ್ಲಿ ಆ ಬರಗಾಲ ಭಾಗದಲ್ಲಿ ಇವಾಗ ನೋಡ್ಲತ್ತೀವಿ, ಕೆಲವು ಐದಾರು ತಿಂಗಳಲ್ಲಿ ಏಳೆಂಟು ಕೊಲೆ ಆಗಿಬಿಟ್ಟು ಈ ರಾಜಕಾರಣ ತಿಂಡಿಯಲ್ಲಿ ಎಲ್ಲ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. ಒಂದು ರೂಪಾಯಿ ಕೂಡ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರು ತಂದಿಲ್ಲ. ಏನು ನಾವೇನು ಒಂದು ಸುಮಾರು ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿ ತಂದು ಇಲ್ಲಿ ಏನ್ ಕೆಲಸ ಮಾಡಿದೀವಿ. ಮತ್ತು ಹೋಗು ಮುಂಚೆ ಸುಮಾರು ಒಂದು ಸಾವಿರ ಕೋಟಿ ಕೆಲಸದ ನಾವು ಟೆಂಡರ್ ತೆಗೆದು ಎಲ್ಲ ಚಾಲನೆ ಕೊಡಕ್ ಕೊಟ್ಟಿದೀವಿ. ಆದ್ರೆ ಅವೆಲ್ಲ ಕೆಲಸ ಅಲ್ಲೇ ಬಿದ್ದವು, ಏನೂ ಕೆಲಸ ಆಗ್ಲಕ್ ತಯಾರಿಲ್ಲ.
ನಿನ್ನೆ ಸುರುಗುಪ್ಪಾಗಿ ನನ್ನ ಮಧ್ಯೆ ಮಾತಾಡಿದ್ರೆ, ನೀ ನನ್ನ ಉಸಾಬರಿಗೆ ಬಂದಂದ್ರೆ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ. ನನ್ನ ತಂಟೆಗೆ ಬಂದೆ ಅಂದ್ರೆ ನಿನ್ನ ಬದ್ಲಿ ಮಾಡಿ ಬದಲಿ ಮಾಡಿಸ್ತೇನೆ. ಸುಮ್ಮನೆ ನಿನ್ನ ಅವ್ರ ಬಗ್ಗೆ ಎಂದು ಮಾತಾಡಲಿಲ್ಲ ನಾ ವರ್ಷದಾಗ. ಈ ವೇದಿಕೆನೂ ಅಲ್ಲ ಮಾತಾಡೋದು. ಯಾವ ಹೋಗಿ ಅಲ್ಲಿ ಅಲ್ಲಾಕ ನಾನು ಯಾವ ಬಂದ ನಿಮಗೆ ಎದುರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ರಾತ್ರಿ ಬಿಡ್ತೇನೆ, ನಾಳೆ ಬೇಡ ಹತ್ತು ಮದುವೆ ಆಗೋಗ್ಬಿಡುದಿಲ್ಲ. ಇವತ್ತು ಅವ್ರು ಹೇಳಿದವ್ರೆ ಇದನ್ನ ಹೋಗಿ ಕೂಡ್ಲೆ ಅವ್ರಿಗೆ ಅವ್ರಿಗೆ ಮುಡ್ಸ್ತಾರೆ, ಹೆಂಗ್ ಮುಡ್ಸ್ತಾರೆ ನೀವು? ಬಾಳ ನೀ ಪತಿವ್ರತ, ಬಾಳ ನೀ ಹರಿ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಡಿತಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸದಲ್ಲಿ ನನ್ನ ಬರ್ತಡೇ ಮಾಡ್ಕೊಂಡಿದ್ದೆ, ನನ್ನ ಊರಾಗ ಬರ್ತಡೇ ದಿವಸ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.